ದೊಡ್ಡ ತಪ್ಪು. ನೋಡು ಬಾ, ಈ ಬೆಂಕಿಯವರನ್ನು ಸರಸವಾಡಿ ಬೆಂದು ಹೋಗಬೇಡ. ಇವನು ಭಾಸ್ಕರ್, ಒಲ್ಲಿದರೆ ಮಾತ್ರ, ಇಲ್ಲದಿದ್ದರೆ ಮಹಿಷಾಸುರ.
ನಿನ್ನಂತ ಮಹಿಷಾಸುರನ್ನ ಮರ್ದನ ಮಾಡೋದು ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಾನಿನ್ನ ಪಾಲಿಗೆ ಚಂಡಿ ಆಗುತ್ತಲೇ ಈ ಅಂಜಲಿ.
ಈ ಭಾಸ್ಕರ್ ಒಮ್ಮೆ ಪ್ರತಿಜ್ಞೆ ಮಾಡಿದ್ರೆ ಮುಗಿದು ಹೋಯಿತು. ನನ್ನ ಆಸೆ ಫಲಿಸುವವರೆಗೂ ನೆಮ್ಮದಿನೇ ಇರೋದಿಲ್ಲ. ವಿರಾಜಮಾನವಾಗಿ ವಿಜೃಂಭಿಸುವ ಈ ವೀರನ ಕೀರ್ತಿ ನೀನಿನ್ನೂ ಅರ್ತಿಲ್ಲವೇ? ಈ ನನ್ನ ಮನ ನಿನ್ನ ಬಯಸಿದೆ ಅಂದ್ರೆ ಅದು ನಿನ್ನ ಪುಣ್ಯವೆಂದು ಬಯಸಿಕೋ. ಈ ನಿನ್ನ ಮುಖ ಅದೆಷ್ಟು ಸುಂದರ, ಈ ನಿನ್ನ ದೇಹ ಅದೆಷ್ಟು ಮಧುರ, ನಿನ್ನ ಒಳ ಕಲಂಕಿಸುವ ಬಾರೇ.
ನಾಯಿ, ಎಷ್ಟೊಂದು ಮಲಿನವಾಗಿದೆ ಆ ನಿನ್ನ ಹೃದಯ. ದೊಡ್ಡ ಶಕ್ತಿಯಿಂದ ನನ್ನನ್ನು ದಕ್ಕಿಸಿಕೊಳ್ಳುತ್ತೇನೆ ಅಂತ ಒಂದೇ ಒಂದು ಹೆಜ್ಜೆ ಮುಂದಿಟ್ರೆ ನಾನು ನಿನ್ನ ಪಾಲಿಗೆ ಹೆಣ್ಣಾಗಿರೋದಿಲ್ಲ, ರಾಕ್ಷಸಿ ಆಗಿರ್ತೇನೆ, ಜ್ಯೋತಿ ಆಗಿರ್ತೇನೆ.
ಭೂಮಂಡಲ ಕುಲುಕುಲುಗ ಸಮೀಪ ಆದರು ನಿಮ್ಮಂತ ಹೆಣ್ಣು ಆಟವನ್ನೇ ಮುಂದುವರೆಸಿದರೆ ತೀರಿಸಿಕೊಳ್ಳುವೆ. ತಾರುಣ್ಯದಲ್ಲಿ ತಪ್ಪುಗಳನ್ನು ಮಾಡುವುದು, ಮಧ್ಯ ವಯಸ್ಸಿನಲ್ಲಿ ಕಷ್ಟಗಳನ್ನು ಅನುಭವಿಸುವುದು, ವೃದ್ಧಾಪ್ಯದಲ್ಲಿ ಪಶ್ಚಾತ್ತಾಪ ಪಡುವುದು ಮನುಷ್ಯನ ಸಹಜ ಲಕ್ಷಣ. ನೋಡು, ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ಸುಖ ನೀಡು.
ಬಾಯಿ ಮುಚ್ಚೋ ಮುಟ್ಟೋಣ. ನನ್ನ ಜೀವನದಲ್ಲಿ ನೀನೇನಾದ್ರೂ ಹಾಲು ಬೆರೆಸಲು ಮುಂದಾದ್ರೆ ನಿನ್ನ ಬಾಯಲ್ಲಿರೋ ಒಂದೊಂದು ಹಾಲನ್ನು ಉದುರಿಸಬೇಕಾಗುತ್ತೆ. ಎಚ್ಚರವಾಗಿರಲಿ. ಈ ಮಹಾಪಾಪಿಯ ಮೇಲೆ ಮತ್ತೊಮ್ಮೆ ಕಣ್ಣು ಹಾಕಲು ಮುಂದಾದ್ರೆ ಆ ನಿನ್ನ ಕೆಟ್ಟ ಕಣ್ಣನ್ನು ಕೀಳಬೇಕಾಗುತ್ತದೆ.
ನೋಡೋಣ.
ಕೆಟ್ಟ ಮಾತುಗಳನ್ನು ಆಡಿದ್ರೆ ವಿಶೇಷ.
ಈ ಕೋರನ ಕಪಿಮುಷ್ಟಿಯಿಂದ ಪಾರಾಗಲಿ ನೋಡೋಣ. ಇದು ಹುಲಿ, ಈ ಹುಲಿ ಧಾರಣಿಗೆ ಸಾಗಿ ಬಂದ ಜಿಂಕೆ ನೀನು, ನಿನ್ನನ್ನು ಬಿಡುವುದೇ ನಾನು? ನನ್ನ ಮನ ನಿನ್ನ ಬಯಸಿದೆ ಅಂದ್ರೆ ಅದನ್ನ ಪುಣ್ಯದಿಂದ ಬಯಸ್ಕೋ. ನನ್ನ ಮನ ಬಯಸುತ್ತಿದೆ ನಿನ್ನೊಂದಿಗೆ ಮಿಲನ ಹೊಂದಲು.
ಲೋ ದಡ್ಡ, ನಿನ್ನ ಆಸ್ತಿ ಅಂತಸ್ತು ನನಗೆ ಯಾವುದು ಬೇಕಾಗಿಲ್ಲ. ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟು ಹೋದ್ರೆ ಈ ನೀಚ ಕೆಲಸಕ್ಕೆ ಕೈ ಹಾಕಿದರೆ ನಿನ್ನನ್ನು ಯಾತದಿಂದ ಹೊಡೆಯಬೇಕು.
ಇದು ಗರತಿಯರ ಸಮಾಜ.
ಗಂಡನನ್ನು ಬಿಟ್ಟು ಮತ್ತೊಬ್ಬರನ್ನು ಬಂಡನಾಗಿ ಹಿಂಬಾಲಿಸುವವರು ಕರಿತೀರಿ. ಪತಿಯ ಪಾದದ ಪುಷ್ಪವನ್ನು ನಟನೆ ಮಾಡಿ ಪರಪುರುಷನ ಮಂತೆಯರು ಹೆಣ್ಣುಗಳು ಕರಿತೀರಿ. ಮುಪ್ಪಿನ ಅತ್ಯನ್ನದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಮುದುಕಿಯನ್ನು ಆಸ್ಪತ್ರೆಯಲ್ಲಿ ಬಿಟ್ಟು 3 ದಿವಸದ ದಾಹದಾಸೆಗಾಗಿ ಮೋರಿಯಲ್ಲಿ ಬಿದ್ದು ಎಷ್ಟು ಹೊಲಸನಾರ್ಥ ಸೋಹಾದಿಕರಾಗಿ ಸೋಗಾಕ ಸೋಗಲಾಡಿ ಸುಬ್ಬಿಯರು ಕರಿತೀರಿ. ಹೇಳು, ಯಾರು ಕರಿತೀರು? ಗಂಡ ಅಂತೆ ಗಂಡ, ಹೆಸರಿಗೆ ಮಾತ್ರ ಗಂಡ, ಕಾಮಕ್ಕೆ ಕಂಡವರು ಗಂಡಲ್ಲವೇ? ಹೇಳು, ಯಾರು ಕರಿತೀರು?
ಕೊಳಚೆಯಲ್ಲಿ ಬಿದ್ದು ಹೊರಳಾಡುವ ನೀನೊಬ್ಬ ಚಾಂಡಾಲ. ಅಂತದ್ರಲ್ಲಿ ನನಗೆ ಗರತಿ ಪಾಠವನ್ನು ಹೇಳ್ತಾ ಇದೀಯ. ನೋಡಿ, ನಾನ್ ನಿಮ್ಗೆ ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋದ್ರೆ ನಿನಗೂ ಒಳ್ಳೇದು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ನಿನ್ನಂತ ನೀಚನಿಗೆ ತಕ್ಕ ಪಾಠವನ್ನು ಕಲಿಸಲು ಕ್ರಾಂತಿ ವೀರ ಶ್ರೀದತ್ತ ಬಹದ್ದೂರ ಹುಲಿ ನಮ್ಮೂರ ಹಂಬಿನ ಬಂದು ನಿನಗೆ ಸರಿಯಾದ ಪಾಠವನ್ನು ಕಲಿಸುತ್ತಾನೆ. ಅಷ್ಟೇ ಅಲ್ಲ, ನಿನ್ನಂತ ನೀಚನಿಗೆ ಮಣ್ಣನ್ನು ಮುಟ್ಟಿಸುತ್ತಾನೆ.
ಈ ನನ್ನ ಸೌರ್ಯಕ್ಕೆ ಸವಾಲಾಕೊಂಡು ಯಾವನಿಲ್ಲ ಈ ಊರಲ್ಲಿ. ಇಲ್ಲಿ ನನ್ನದೇ ಅಧಿಕಾರ, ನನ್ನದೇ ಆಡಳಿತ.
ಎರಡೇ ಶತಮೂರ್ಖ, ಈ ಸಾಧನೆಯ ಶರೀರ ಹಿಡಿದು ಚಲುತ್ತಿರುವೆಲ್ಲ ನಾಚಿಕಾಗುವುದಿಲ್ಲವೇ ಇಲ್ಲಿನ ಹೇಸಿ ಜನ್ಮಕ್ಕೆ? ಸೋಲಿಲ್ಲದ ಶಿವಶಂಕರ ವರಪುತ್ರನೇ ಈ ರಾಜೇಂದ್ರ ಹುಮ್ಮತನದಿಂದ ಕುಂಬಿ ಹಾರಲು ಅವನಾಚಿದರೆ ವಾದ್ದು ಹಲ್ಲ ಮುರಿಯಬೇಕಾಗಿತ್ತು. ಕೊನೆಯತ್ತರ ಬಿಡುವ ಹೆಣ್ಣಿನ ಶರಗನ.
ಇವಳೇನು ನಿನ್ನವಳ? ಇವಳ ಮೈ ಮೇಲೆ ಇರುವುದರ ನಿನಗೇಕೆ ಕೋಪ? ಹೇಳು, ಇವಳು ನಿನ್ನವಳ?
ಎಸ್, ನನ್ನವಳು, ನನ್ನ ಕೈ ಹಿಡಿಯುವ ಸತಿ. ಈಗೇನಾಗಬೇಕು? ನೀನಾಗದೆ ಹೋಗಲೇ ಇಲ್ಲ ನಾನಾಗದೆ ಕಳಿಸಲೆ?
ನೋಡ್ಕೊಳ್ತೀನಿ ಮಗನೇ. ಲಡ್ಕೆ ಮಿಲೋ ಬಾರ್.
ಚಾಲ್. ಏನೇ ನನಗಿಂತ ಮುಂಚೆನೆ ಬಂದ್ರೆ ಬೇಡ?
ಹೌದು, ಬಂದು ಬಹಳ ಹೊತ್ತಾಯ್ತು. ಯಾಕೆ ಬರೋದಕ್ಕೆ ಯಾಕೆ ಇಷ್ಟು ಲೇಟ್ ಮಾಡಿದ್ರಿ ನೀವು?
ಇಲ್ಲ ಕಣೆ, ಈ ಮಂಗಲ ಸೂತ್ರ ತರಬೇಕಾದ್ರೆ ಇಷ್ಟೇ ಲೇಟ್ ಹೋಯ್ತು. ಇರಲಿ, ಬಾಯ್ತಾ.
ಇರಲಿ ಅಂಜಲಿ, ನಿನಗೆ ಬಾವು ಕೊಟ್ಟೆ ನಿಜ, ಆದರೆ ನನ್ನ ಅಣ್ಣ ಅತ್ತಿಗೆಗೆ ಹೇಗೆ ಹೇಳಬೇಕನ್ನೋದು ನನಗೊಂದು ದೋಚ್ತಾನೇ ಇಲ್ಲ. ಇರಲಿ, ಆ ನನ್ನ ತಂದೆ ಶ್ರೀ ಸೋಮಲಿಂಗೇಶ ಮಾಡಿದಂತೆ ಆಗಲಿ.
ನನ್ನ ಜೀವ ಇರುವವರೆಗೂ ನಾನು ನಿಮ್ಮ ಚರಣ ದಾಸಿಯಾಗಿ ನಿಮ್ಮ ಸೇವೆಯನ್ನು ಮಾಡುತ್ತೇನೆ. ಒಟ್ಟಿನಲ್ಲಿ ನೀವು ನನ್ನ ಬಾಳಿಗೆ ಬೆಳಕನ್ನು ನೀಡಿದ್ರಲ್ಲ, ನೀವೇ ನನ್ನ ಮನೆ ದೇವರು ರಾಜ.
ಹಾಗಾದರೆ ಅಮ್ಮವರು ಒಂದು ಅಮೃತವನ್ನು ನೀಡಬಾರದೆ?